ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Anvitha Udupi. ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂದರೆ, ಒಂದು ಸ್ಟೋರಿನ ಬರೆದಿದ್ದೇನೆ, ಸೊ ಅದನ್ನ ಹೇಳ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಯಾವಾಗಲೂ ನಾನು ಅಂದುಕೊಳ್ಳೋದು ನನಗೆ ಯಾರೂ ಇಲ್ಲ ಅಂತ. ಅದೇನಾಯಿತೋ ಗೊತ್ತಿಲ್ಲ, ಲೈಫ್ ಫುಲ್ ಖರಾಬಾಗಿತ್ತು. ಒಂದು ಕಡೆ ಹುಷಾರಿಲ್ಲ, ಸಿಗಬೇಕು ಅಂದುಕೊಂಡಿದ್ದು ಸಿಗ್ತಾನೂ ಇಲ್ಲ. ಯಾವಾಗಲೂ ನಾನು ದೇವ್ರ ಹತ್ರ ಬೇಡೋದು, ನನಗೆ ಯಾಕೆ ಹೀಗೆ ಮಾಡ್ತೀಯಾ ಅಂತ. ಅದೇ ಟೈಮ್ನಲ್ಲಿ ನನಗೆ ಒಂದು ಹುಡುಗ ನೋಡಿದರು. ನನಗಂತೂ ಮದುವೆ ಬಗ್ಗೆ ಇಂಟ್ರೆಸ್ಟೇ ಹೋಗಿದೆ, ಇಷ್ಟನೂ ಇಲ್ಲ. ಯಾಕಂದರೆ ನಮಗೆ ಬೇಕಾದದ್ದು ಸಿಗಲ್ಲ ಅಲ್ವಾ? ಅದಕ್ಕೆ ಮದುವೆ ಮೇಲೆ ಇಂಟ್ರೆಸ್ಟ್ ತುಂಬ ಕಡಿಮೆ. ಹಾಗೂ ಹೀಗೂ ನಮ್ಮ ಮನೇಲಿ ಹುಡುಗ ಬೇರೆ ನೋಡಿದರು. ನನ್ನ ಮೊಬೈಲ್ಗೆ ಹುಡುಗನ ಫೋಟೋ ಬೇರೆ ಬಂದಿತ್ತು. ನನಗೆ ಅದನ್ನು ನೋಡೋಕ್ಕೆ ಇಷ್ಟನೇ ಇಲ್ಲ. ಆದರೂ ಮೆಸೇಜ್ ಓಪನ್ ಮಾಡಿದೆ ನೋಡಿ. ಅಬ್ಬಾ, ಏನು ಸಖತ್ತಾಗಿದ್ದಾನೆ ಗೊತ್ತಾ? ಒಂದು ಕ್ಷಣ ಸಿಂಗಲ್ ಆಗಿ ಇರಬೇಕು, ಮದುವೆನೇ ಬೇಡ ಅನ್ನೋ ವಿಷಯನೇ ಮರ್ತೋಯ್ತು. ಒಳ್ಳೆ ಜಾಬ್ ಬೇರೆ ಉಂಟಂತೆ, ಮದುವೆ ಆಗು ಅಂತ ಮನೆಯಲ್ಲಿ ಬೇರೆ ಹೇಳ್ತಾ ಇದ್ರು. ನನಗಂತೂ ಹುಡುಗ ನಿಜ ಇಷ್ಟ ಆಗಿದ್ದ. ಅವನ ಸ್ಟೈಲ್, ಸ್ಮೈಲ್ ಎಲ್ಲನೂ ಇಷ್ಟ ಆಯಿತು. ಇನ್ನೇನು ಮಾಡೋದು, ಮದುವೆ ಆಗ್ತೀನಿ ಅಂತ ಇದ್ದೆ. ಆದರೆ ಯಾಕೋ ನನ್ನ ಹೆಲ್ತ್ ಬೇರೆ ಸರಿ ಇಲ್ಲ, ಮತ್ತೆ ಅವನಿಗೂ ಪ್ರಾಬ್ಲಮ್ ಅಂತ ಬೇಡ ಅಂತ ಅವನನ್ನು ಒಪ್ಪಲಿಲ್ಲ. ಮನೆಯಲ್ಲಿ ಎಷ್ಟು ಬೈದರು ಅಂದರೆ, ಯಪ್ಪ ತುಂಬ ಬೈದರು. ಅಷ್ಟೊಳ್ಳೆ ಹುಡುಗನ ಮದುವೆ ಆಗಲ್ಲ ಅಂತೀಯ ನೀನು ಅಂತ. ನನಗೆ ಇಷ್ಟ ಆದದ್ದು ಯಾವುದೂ ಸಿಕ್ಕಿಲ್ಲ, ಮತ್ತು ಇದಕ್ಕೆ ಯಾಕೆ ಆಸೆ ಪಡಲಿ ಅಂತ ಸುಮ್ಮನಿದ್ದೆ. ಮನೆಯಲ್ಲಿ ಹೇಳಿಬಿಟ್ಟೆ, ಇಲ್ಲ ಸಾರಿ, ನನಗೆ ಹುಷಾರಿಲ್ಲ ಅಲ್ವಾ, ಬೇಡ ಅಂದೆ. ನಾನು ಹುಷಾರಾದ ಮೇಲೆ ಮದುವೆ ಆಗ್ತೇನೆ ಅಂತ ಮನೆಯಲ್ಲಿ ಹೇಳಿಬಿಟ್ಟೆ. ಮನೆಯಲ್ಲಿ ನನ್ನ ಒಪ್ಪಿಸೋಕೆ ಹರಸಾಹಸನೇ ಮಾಡಿದರು. ಏನು ಮಾಡೋದು ಅಂತ ಗೊತ್ತೇ ಆಗಲಿಲ್ಲ. ಮತ್ತೆ ಹುಡುಗನ ಬಳಿ ಹೇಳಿ ನನಗೆ ಕಾಲ್ ಕೂಡ ಮಾಡಿಸಿದ್ರು, ಒಮ್ಮೆ ನೀನು ಮಾತಾಡು ಅಂತ. ನನಗೆ ಅನ್ನೋನ್ ನಂಬರ್ ರಿಸೀವ್ ಮಾಡೋಕೆ ಭಯ. ಅವತ್ತು ಅದೇ ಅನ್ನೋನ್ ನಂಬರಿಂದ ನನಗೆ ಕಾಲ್ ಬಂದಿತ್ತು. ಭಯ ಬೇರೆ ಆಗ್ತಾ ಇತ್ತು. ತುಂಬ ಗಾಬರಿಯಲ್ಲಿ ರಿಸೀವ್ ಮಾಡಿದೆ. ಹಾಂ ಹೇಳಿ ಅಂದೆ. ಆ ಕಡೆಯಿಂದ ಒಂದು ಹಾಯ್ ಮೇಡಮ್ ಅನ್ನೋ ವಾಯ್ಸ್ ಕೇಳಿತ್ತು. ನಾನು ನನ್ನ ಸ್ಟೂಡೆಂಟ್ಸ್ ಯಾರಾದರೂ ತಪ್ಪಿ ನನಗೆ ಕಾಲ್ ಮಾಡಿದ್ರಾ ಅಂದ್ಕೊಂಡೆ. ಮತ್ತು ಆ ಹುಡುಗ, ನಾನು ನಿನ್ನೆ ಫೋಟೋ ಕಳಿಸಿದ್ನಲ್ವಾ ಅಂದ. ನನಗೆ ಭಯ ಹೆಚ್ಚಾಯಿತು. ಏನು ಹೇಳಬೇಕು ಗೊತ್ತಾಗಲಿಲ್ಲ. ನನ್ನ ಪ್ರಾಣವೇ ಒಮ್ಮೆ ನಿಂತಂಗಾಗಿತ್ತು. ಅವನು ಹೀಗೆ ಹೇಳಿದ, ನೀವು ನನ್ನ ಮದುವೆ ಆಗ್ತೀರೋ ಅಥವಾ ನಾನೇ ನಿಮ್ಮನ್ನ ಮದುವೆ ಆಗ್ಲಾ ಅಂತ. ನನಗೆ ಎಷ್ಟು ನಗು ಬಂತು ಅಂದರೆ, ಹುಡುಗ ಪಾಪ ಇದ್ದ, ಸೇಮ್ ಟು ಸೇಮ್ ನನ್ನ ಥರನೇ ತರಲೆ ಮಾತು, ನನ್ನ ಥರನೇ ಹುಚ್ಚಾಟ. ಇನ್ನೇನು ಮಾಡೋದು ಅಂತ ಗೊತ್ತಾಗಲಿಲ್ಲ.
ನಾನಾದರೂ ಬೇಡ ಅಂದೆ. ಅವ್ರು ಯಾಕೆ ಕೇಳಿದರು. ನಾನು ಅಂದೆ, ಇಲ್ಲ ಸರ್, ನನಗೆ ಸ್ವಲ್ಪ ಹುಷಾರಿಲ್ಲ, ನನ್ನ ಟೈಮ್ ಬೇರೆ ಸರಿ ಇಲ್ಲ, ಸೊ ಮದುವೆ ಆಗೋದು ಹೇಗೆ ಅಂದೆ. ಅವರು ಮತ್ತೆ ಹೇಳಿದರು, ಕಾಯ್ಬೇಕಾ ಅಂತ. ಅಯ್ಯೋ, ಇಷ್ಟು ಒಳ್ಳೆ ಹುಡುಗ ನನ್ನ ಲೈಫ್ನಲ್ಲೇ ಸಿಕ್ಕಿಲ್ಲ ನೋಡಿ. ನನಗಂತೂ ಒಂದು ಸೈಡಲ್ಲಿ ಚಿಟ್ಟೆ ಹಾರೋ ಥರ ಫೀಲ್ ಆಗ್ತಾ ಇತ್ತು, ಇನ್ನೊಂದು ಸೈಡಲ್ಲಿ ಅಳು ಬರ್ತಾ ಇತ್ತು. ಆದರೂ ಇಲ್ಲ ಸರ್, ಸಾರಿ ಅಂದೆ. ಮತ್ತೆ ಆಚೆಯಿಂದ ಕಾಲ್ ಕಟ್ಟಾಯಿತು. ನನಗೆ ತುಂಬ ಬೇಜಾರಾಯಿತು. ಎಷ್ಟು ಒಳ್ಳೆ ಹುಡುಗ, ಅವನೇ ಮದುವೆ ಆಗ್ತೇನೆ ಅಂತ ಹೇಳಿದ್ದ, ಮತ್ತೆ ಕಾಯ್ಬೇಕಾ ಕೇಳಿದ್ದ. ನನಗೂ ಅವನಿಗೂ ಪರ್ಫೆಕ್ಟ್ ಮ್ಯಾಚ್, ಎರಡು ಮಾತೇ ಇಲ್ಲ ನೋಡಿ. ನನ್ನ ಕನಸಿನ ಹುಡುಗ ಹೇಗಿರಬೇಕು ಹಾಗೇ ಇದ್ದ. ಆದರೂ ಬೇಡ ಅಂದೆ. ಆ ದಿನ ಫುಲ್ ಬೇಜಾರಲ್ಲೇ ಇದ್ದೆ. ಅದೇ ದಿನ ನೈಟ್ ನನಗೆ ಮತ್ತೆ ಒಂದು ಫೋಟೋ ಬಂತು. ಅದು ಅದೇ ಹುಡುಗನ ಫೋಟೋ. ಅದರಲ್ಲಿ ನಾನು ಯಾವಾಗಲೂ ಪೂಜೆ ಮಾಡೋ ಅಮ್ಮನ ಸಾಕ್ಷಾತ್ ರೂಪವೇ ಅವನ ಕುತ್ತಿಗೆಯಲ್ಲಿದ್ದ ಸರದ ಜೊತೆ ಇತ್ತು. ಅದನ್ನು ನೋಡಿ ನನಗಂತೂ ಇನ್ನೂ ಖುಷಿ, ಇದು ನನ್ನ ದೇವರೇ ನನಗೆ ಕಳಿಸಿದ ಹುಡುಗ ಅಂತ. ಮತ್ತೊಮ್ಮೆ ಅವನ ಫೋಟೋನ ನೋಡಲಿಕ್ಕೆ ಪ್ರಾರಂಭ ಮಾಡಿದೆ ನೋಡಿ. ನನಗಂತೂ ತುಂಬ ಖುಷಿ ಆಯಿತು. ನಾಳೆ ಹೇಗಾದರೂ ಮನೇಲಿ ಹೇಳಬೇಕು ಅಂದ್ಕೊಂಡಿದ್ದೆ. ಅವನು ಆ ಫೋಟೋ ನೋಡುತ್ತಲೇ ಇದ್ದೆ. ಅಷ್ಟರಲ್ಲಿ ನನ್ನ ಚಿಕ್ಕಮ್ಮ, ಎದ್ದೇಳು ಅಮ್ಮಿ, ಟೈಮ್ ಎಷ್ಟಾಯಿತು ನೋಡು ಅಂದರು. ನಾನು ಸಡನ್ನಾಗಿ ಎದ್ದಾಗ ಅದು ಕನಸಾಗಿತ್ತು. ಮತ್ತೆ ಎಂದೂ ಅವನು ಸಿಗಲಾರನು. ಆ ದಿನ ಬೆಳಿಗ್ಗೆ ಎದ್ದು ಫಸ್ಟ್ ಅತ್ತು ಬಿಟ್ಟೆ. ಆದರೂ ದೇವರು ಮತ್ತೆ ನನಗೆ ಮೋಸ ಮಾಡಿದರು ಅನಿಸ್ತು. ಎನಿವೆ, ಎಲ್ಲರ ಲೈಫ್ನಲ್ಲಿ ರಿಯಲ್ ಆಗಿ ಆಗೋ ಘಟನೆ ನನ್ನ ಲೈಫಲ್ಲಿ ಕನಸಾಗಿ ಉಳಿಯಿತು. ಅವತ್ತಿಂದ ಇವತ್ತಿನವರೆಗೂ ಹುಡುಗ ನೋಡುವುದು ಅಂದರೆ ಭಯ. ಗೊತ್ತಿಲ್ಲ ಹಣೆ ಬರಕ್ಕೆ ಹೊಣೆ ಯಾರು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. And then take care, bye bye. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.